ಹಲೋ ಹಾಯ್ ಗೈಸ್, ದ್ವಿತೀಯ PUCಯ ವಿದ್ಯಾರ್ಥಿಗಳ 2024 ಪ್ರವೇಶ ಪತ್ರ ಹಾಲ್ ಟಿಕೆಟ್ ಏನಿದೆಯಲ್ಲ, ಫೆಬ್ರವರಿ 2ನೇ ವೀಕ್ನಲ್ಲಿ ಬರುತ್ತೆ. ಅದು 16 ಆಗಿರ್ಬೋದು, 17 ಡೇಟ್ ಅಥವಾ 18 ಡೇಟ್, ಇಲ್ಲಾಂದರೆ 25, ಈ ರೀತಿ ಕೊನೆಯಲ್ಲಿ ಕೊಡ್ತಾರೆ ನಿಮಗೆ. ಸೊ ಎಲ್ಲ ವಿದ್ಯಾರ್ಥಿಗಳ ಹಾಲ್ ಟಿಕೆಟ್ ಏನಿದೆಯಲ್ಲ ಕರೆಕ್ಷನ್ ಆಗಿದೆ. ಇವಾಗ ಪ್ರಿಂಟೌಟ್ ಮಾಡಿ ಏನಿದೆಯಲ್ಲ ನಿಮ್ಮ ಎಲ್ಲ ಕಾಲೇಜಿನಲ್ಲಿ ಕೊಡ್ತಾರೆ. ಸೊ ಎಲ್ಲ ವಿದ್ಯಾರ್ಥಿಗಳು ಲಾಸ್ಟ್ ಮೂಮೆಂಟ್ನಲ್ಲಿ ಹೋಗಿ ನಿಮ್ಮ ಹಾಲ್ ಟಿಕೆಟ್ ತೆಗೆದುಕೊಂಡು ಜೋಪಾನವಾಗಿ ಇಟ್ಕೊಳ್ಳಿ. ಹಾಲ್ ಟಿಕೆಟ್ ಆಗಿರ್ಬೋದು, ನಿಮ್ಮ ಸ್ಕೇಲ್ ಆಗಿರ್ಬೋದು, ಪೆನ್ ಆಗಿರ್ಬೋದು, ಸೀಸ್ ಆಗಿರ್ಬೋದು ಮತ್ತು ಕ್ಯಾಲ್ಕುಲೇಟರ್ ಏನಿದೆ ಒಂದು ಕಡೆ ಪಕ್ಕದಲ್ಲಿ ಇಟ್ಕೊಂಡು ಬಿಡ್ರಿ. ನಿಮಗೆ ನಾಳೆ ಎಕ್ಸಾಮ್ ಇತ್ತಂದರೆ ಬೇಗ ಅದು ತೆಗೆದುಕೊಂಡು ಹೋಗಬೇಕು. ಕ್ಯಾಲ್ಕುಲೇಟರ್ ಎಕನಾಮಿಕ್ಸ್ಗೆ ಅಲಾವ್ ಇದೆ. ಬಹಳಷ್ಟು ವಿದ್ಯಾರ್ಥಿಗಳು ಇಲ್ಲ ಇಲ್ಲ ಅಂತ ಇದ್ದರು. ಅಲಾವ್ ಇದೆ ರೀ, ನಾ ಹೇಳ್ತಾ ಇದ್ದೇನೆ, ಅಲಾವ್ ಇದೆ, ಕ್ಯಾಲ್ಕುಲೇಟರ್ ಅಲಾವ್ ಇದೆ. ಮತ್ತು ಕೆಲವೊಂದು ವಿದ್ಯಾರ್ಥಿಗಳಿಗೆ ಅಕೌಂಟೆನ್ಸಿನಲ್ಲಿ ಕ್ಯಾಲ್ಕುಲೇಟರ್ ಸಮ್ ಮಾಡುವಾಗ ಅಲಾವ್ ಇಲ್ಲ ಅಂತ ಅನ್ಕೊಂಡಿದ್ದರು. ಕ್ಯಾಲ್ಕುಲೇಟರ್ ಅಲಾವ್ ಇದೆ ಅಕೌಂಟೆನ್ಸಿನಲ್ಲಿ ಕೂಡ. ನಿಮ್ಮ ಗೊತ್ತಿದೆಯಲ್ಲ, ನಿಮ್ಮ ಸಬ್ಜೆಕ್ಟ್ಗಳಿಗೆ ಯಾವ್ಯಾವ ಕ್ಯಾಲ್ಕುಲೇಟರ್ ಅಲಾವ್ ಇದೆ ಅಂತ ನಿಮಗೆ ಗೊತ್ತಿರುತ್ತಲ್ಲ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಜರಾತಿ ಕಡಿಮೆ ಇದೆ, ಹಾಲ್ ಟಿಕೆಟ್ ಕೊಡೋದಿಲ್ಲ ಅಂತ ಈ ರೀತಿ ನಿಮ್ಮ ಕಾಲೇಜಿನಲ್ಲಿ ಹೇಳ್ತಾರೆ. ಬಟ್ ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಹಾಲ್ ಟಿಕೆಟ್ ಕೊಡುವ ಜವಾಬ್ದಾರಿ ಇದ್ದೇ ಇರುತ್ತೆ, ಅವರು ಕೊಡ್ತಾರೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ನಿಮ್ಮ ಹಾಲ್ ಟಿಕೆಟ್ ಬಂದ ತಕ್ಷಣ ನನಗೆ ಕಳಿಸೋದೇನು ಬೇಡ, ನಾನು ಇಟ್ಕೊಳ್ಳೋದಿಲ್ಲ. ಸೊ ನಿಮ್ಮ ಹಾಲ್ ಟಿಕೆಟ್ ನನಗೆ ಕೆಲವೊಂದು ವಿದ್ಯಾರ್ಥಿಗಳು ಇರ್ತಾರೆ, ನನಗೆ ನಿಮ್ಮ ಹಾಲ್ ಟಿಕೆಟ್ ನಂಬರ್ ಹೇಳ್ರಿ ಅಂದರೆ ನಂಬರ್ ಹೇಳಿ, ನಾನು ಕೂಡ ನೋಡ್ತೀನಿ. ನನ್ನ ಕ್ಲಾಸಸ್ ನೋಡಿ ನೀವು ಎಷ್ಟೊಂದು ರಿಸಲ್ಟ್ ಮಾಡ್ಕೊಂಡ್ರೆ ನನಗೂ ಕೂಡ ಖುಷಿ ಆಗುತ್ತೆ. ಕೆಲವೊಂದು ವಿದ್ಯಾರ್ಥಿಗಳು ಅದಾರೆ, ಇನ್ಸ್ಟಾನಲ್ಲಿ ನನಗೆ ಕಳಿಸಿ, ಇಲ್ಲಾಂದರೆ ನಿಮ್ಮ ಹಾಲ್ ಟಿಕೆಟ್ ನಂಬರ್ ಅಷ್ಟೇ ಕಳಿಸಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಬೆಸ್ಟ್ ಆಫ್ ಲಕ್, ಚೆನ್ನಾಗಿ ಅಭ್ಯಾಸ ಮಾಡಿ. ನಾನು ನಿಮಗೆ ಹೇಳ್ತಾ ಇರ್ತೇನೆ ಇಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಯಾವುವು ಯಾವ್ಯಾವ ಇಲ್ಲ ಅಂತ. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ಗೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ನೋಡ್ತಾ ಇರಿ, ಏನೇನೋ ಅಪ್ಲೋಡ್ಗಳು ಮಾಡ್ತಾ ಇರ್ತೇನೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ, ಯಾರಿಗೆ ಗ್ರಾಮರ್ಗಳು ಬರೋದಿಲ್ಲ, ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಕೊಳ್ಳಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಬೆಸ್ಟ್ ಆಫ್ ಲಕ್. ಇಲ್ಲಿ ತರಗತಿಗಳನ್ನು ಮಾಡ್ತಾ ಇರ್ತೇನೆ ಆರ್ಟ್ಸ್ ಮತ್ತು ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಬೆಸ್ಟ್ ಆಫ್ ಲಕ್. ಚಾನಲ್ಗೆ ಕೀಪ್ ಆ್ಯಂಡ್ ಟಚ್ ಆಗಿರಿ.